ರವಿವಾರ ಹನ್ನೆರಡರಂದು ಶ್ರೀ ವಿಶ್ವಕರ್ಮ ಪುಣ್ಯಾಶ್ರಮ ಮಠ ಸುಕ್ಷೇತ್ರ ನೇಜ ಗ್ರಾಮದಲ್ಲಿ ವಧುವರ ಹಾಗೂ ಪಾಲಕರ ಸಮ್ಮೇಳನ. ಚಿಕ್ಕೋಡಿ ತಾಲೂಕಿನ ನೇಜ ಗ್ರಾಮದಲ್ಲಿ ಇರುವಂತಹ ಶ್ರೀ ವಿಶ್ವಕರ್ಮ ಪುಣ್ಯಾಶ್ರಮ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶರನ್ನವರಾತ್ರಿ ಉತ್ಸವದ ಅಂಗವಾಗಿ ಶ್ರೀ ವಿಶ್ವಕರ್ಮ ಪುಣ್ಯಾಶ್ರಮ ಮಠ ನೇಜ ವತಿಯಿಂದ ರವಿವಾರ ದಿನಾಂಕ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ವಧುವರ ಹಾಗೂ ಪಾಲಕರ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶದಲ್ಲಿ ಪಾಂಚಾಳ ಕುಲದ ಸಾನಗ, ಸನಾತನ, ಅಪಪೂನಸ, ಪ್ರತ್ನಸ, ಸುಪರ್ಣಸ, ಪಂಚಗೋತ್ರದವರು, ಕಂಬಾರ, ಬಡಿಗ, ಪತ್ತಾರ, ಶಿಲ್ಪಕಾರ, ಕಂಚುಗಾರ, ವಧುವರ ವಧುವರರ ಹಾಗೂ ಪಾಲಕರ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ ಎಂದು ನೇಜ ಗ್ರಾಮದ ಶ್ರೀ ವಿಶ್ವಕರ್ಮ ಪುಣ್ಯಾಶ್ರಮ ಮಠದ ಪ್ರಧಾನ ಅರ್ಚಕರಾದ ಶ್ರೀ ಗೋಪಾಲಾಚಾರ್ಯ ಮಹಾರುದ್ರಪ್ಪ ಸೋನಾರ್ ಅವರು ನೇತೃತ್ವದಲ್ಲಿ ವಧುವರರ ಸಮಾವೇಶ ಆಯೋಜಿಸಲಾಗಿದೆ. ಸಮಾಜದ ಹಿರಿಯರು ಮಾರ್ಗದರ್ಶನ ನೀಡಿ ಆಶೀರ್ವದಿಸಬೇಕು. ಸಮಾಜ ಬಾಂಧವರು ವಧುವರ ಅನ್ವೇಷಕರ ಹೆಸರು ನೋಂದಾಯಿಸಲು ತಮ್ಮ ಭಾವಚಿತ್ರ ಮತ್ತು ವೈಯಕ್ತಿಕ ವಿವರಣೆ ಸಹಿತ ರವಿವಾರ ದಿನಾಂಕ ಹನ್ನೆರಡರಂದು ಶ್ರೀ ವಿಶ್ವಕರ್ಮ ಪುಣ್ಯಾಶ್ರಮ ಮಠ ನೇಜ ಭೇಟಿ ನೀಡಬೇಕೆಂದು ತಿಳಿಸಿದ್ದಾರೆ. News bureau, Chikkodi.
ಅದನ್ನು ಕೇಳ್ತೀವಿ ಅವ್ರ ಬಾಯಲ್ಲಿ, ನಿಮ್ಗೆ ಎಂಥ ಸ್ಥಳ ಬೇಕು, ಯಾವ ಸ್ವರೂಪ ಬೇಕು, ಹೆಂಗೆ ಇರಬೇಕು ಸ್ಥಳ, ಯಾವ ನಮೂನೆ ಇರಬೇಕು, ಈಗೆಲ್ಲ ಮಕ್ಕಳ ಬಾಯಲ್ಲಿ ಕೇಳ್ಕೊತೀವಿ. ವಧುವ ಮತ್ತು ವರ ಬಾಯಲ್ಲಿ ಅವ್ರನ್ನ ಕುಂದಿರ್ಸ್ತೀವಿ. ಕುರ್ಚಿ ಮ್ಯಾಗ ಕುಂದಿರ್ಸಿ ಅವ್ರ ಬಾಯಲ್ಲಿ ಕೇಳ್ಕೊತೀವಿ, ನಿಮಗೆ ಯಾವ ನಮೂನೆ ಸ್ಥಳ ಬೇಕು, ಎಷ್ಟು ಓದಿರ್ಬೇಕು, ಹೆಂಗೆ ಇರಬೇಕು, ಬಡಿಗೆರ್ ಕೆಲಸ ಮಾಡಬೇಕು, ಕಂಬಾರ ಕೆಲಸ ಮಾಡಬೇಕು, ಶಿಲ್ಪಿ ಕೆಲಸ ಮಾಡಬೇಕು, ಸೋನಾರ್ ಕೆಲಸ ಮಾಡಬೇಕು, ಇದು ಅಲ್ಲದೆ ನೌಕರಿ ಮಾಡಬೇಕು, ಯಾವ ಸ್ವರೂಪ ಬೇಕು. ಮತ್ತು ಆ ಹುಡುಗಿಗೆ ಕೇಳ್ತೀವಿ. ಹುಡುಗಿಗೆ ಏನು ಕೇಳ್ತೀವಿ, ನೀವು ಯಾವ ನಮೂನೆ ಬೇಕು ಆ ತಾಯಿ ಕನ್ಯಾ ಬಾಯಲ್ಲಿ ಕೇಳಿದೆ, ಯಾವ ನಮೂನೆ ಬೇಕು, ಹುಡುಗಿ ಹೆಂಗೆ ಇರಬೇಕು, ಯಾವ ಸ್ವರೂಪ ಇರಬೇಕು, ಹೆಂಗೆ ಇದೆಲ್ಲ ಅವ್ರಿಗೆ ಕೇಳ್ತೀವಿ. ಹುಡುಗನ ಬಾಯಲ್ಲಿ ಹುಡುಗಿ ಕೇಳ್ತೀವಿ, ಹುಡುಗಿ ಬಾಯಲ್ಲಿ ಹುಡುಗ ಕೇಳ್ತೀವಿ. ಆದ ಕಾರಣ ನೀವೆಲ್ಲರೂ ಬರ್ರಿ, ಬಂದು ಈ ಕಾರ್ಯಕ್ರಮದಾಗ ಭಾಗ ಭಾಗವಹಿಸಿ ಆನಂದಲೇ ದೇವಿದ ನಮಸ್ಕಾರ ಮಾಡ್ಕೊಂಡು ಮಹಾಪ್ರಸಾದ ತೊಗೊಂಡು ಎಲ್ಲರೂ ಆನಂದಲೇ ತಮ್ಮ ತಮ್ಮ ಊರಿಗೆ ಹೋಗಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಧನ್ಯವಾದಗಳು. ಓ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಪ್ರೇಮ ವಂದನೆಗಳು. ವಿಶ್ವಕರ್ಮ ಪುಣ್ಯಾಶ್ರಮ ಮಠ ಸುಕ್ಷೇತ್ರ ನೇಜ ಯಾವ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ವಧುವರರ ಸಮ್ಮೇಳನ ಮಾಡಲಿಕ್ಕೆ ನಿಶ್ಚಯ ನಿರ್ಧರಿಸಿದ್ದೇವೆ. ಆದ ಕಾರಣ ತಾವೆಲ್ಲರೂ ಬಂದು ಪಾಲಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಮಕ್ಕಳ ಗಂಡಾಗಲಿ ಹೆಣ್ಣಾಗಲಿ, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ತಾವು ಬಂದು ಪಾಲಕರು ಆ ಮಕ್ಕಳನ್ನ ಕಲ್ಯಾಣ ಮಾಡೋ ಕೆಲಸ ಮಾಡಬೇಕಾಗಿ ವಿನಂತಿ. ಆದ ಕಾರಣ ಪ್ರತಿ ವರ್ಷ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ನೀವು. ಇದು ಅಲ್ಲದೆ ಅಣ್ಣ ತಮ್ಮ, ಅಕ್ಕ ತಂಗಿ, ತಂದೆ ತಾಯಿ, ಬಂಧು ಬಳಗ ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ತಮ್ಮ ಮಕ್ಕಳಿಗೆ ಪರಿಪಾಲನೆ ಮಾಡುವುದರ ಸಲುವಾಗಿ, ಕಲ್ಯಾಣ ಮಾಡುವುದರ ಸಲುವಾಗಿ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ವಯಸ್ಸು ಭಾಳ ಆಗಿದಾವೆ. ಆದ ಕಾರಣ ಈಗ ಮೂವತ್ತೈದು, ಮೂವತ್ತಾರು, ನಲವತ್ತು ವರ್ಷ ಹೆಣ್ಣು ಮಕ್ಕಳು ಅದಾರ. ಮೂವತ್ತೈದು, ಮೂವತ್ತಾರು, ನಲವತ್ತರ ಮಟ್ಟ ಗಂಡು ಮಕ್ಕಳು ಅದಾರ. ಮದುವೆ ಆಗವಲ್ಲು. ಯಾವ ಕಾರಣಕ್ಕೆ ಮದುವೆ ಆಗವಲ್ಲು ಅಂದ್ರೆ.